ನಿಮಗೆ ಗೊತ್ತಾ, ನಮ್ಮ ಜೀವನದ ತೊಂಬತ್ತು ಪರ್ಸೆಂಟ್ ಭಾಗ ಈ ಮಾತಿನ ಮೇಲೆ ನಿರ್ಧಾರ ಆಗಿರುತ್ತೆ. ನಾವು ಹೇಗೆ ಥಿಂಕ್ ಮಾಡ್ತೀವಿ, ಹಾಂ, ಇದು ಕೂಡ ನಮ್ಮ ಥಾಟ್ಸ್, ನಮ್ಮ ಮೈಂಡ್ಸೆಟ್ಟು ನಮ್ಮ ಜೀವನದಲ್ಲಿ ಎಲ್ಲಿ ತಲುಪ್ತೀವಿ ಅಂತ ತೀರ್ಮಾನ ಮಾಡುತ್ತೆ. ಮೈಂಡ್ಸೆಟ್ ಅಂದರೆ ಯೋಚನೆ ಮಾಡೋ ವಿಧಾನ. ಪಾಸಿಟಿವ್ ಆಗಿ ಯೋಚನೆ ಮಾಡೋದು ಅಂತಂದರೆ ಬರೀ ಒಳ್ಳೊಳ್ಳೆ ನೆನಪುಗಳನ್ನ ತಂದ್ಕೊಳ್ಳೋದಲ್ಲ, ಅಂದರೆ ಪ್ರತಿಯೊಂದು ಪರಿಸ್ಥಿತಿಲೂ ಅವಕಾಶಗಳನ್ನ ಹುಡ್ಕೋದು, ಕಲಿಯೋದಾಗಿರುತ್ತೆ. ಮೈಂಡ್ಸೆಟ್ಟಲ್ಲಿ ಎರಡು ಪ್ರಕಾರ ಇರುತ್ತೆ. ಒಂದು ಫಿಕ್ಸ್ ಮೈಂಡ್ಸೆಟ್ ಆಗಿರುತ್ತೆ, ಇನ್ನೊಂದು ಗ್ರೋತ್ ಮೈಂಡ್ಸೆಟ್ ಆಗಿರುತ್ತೆ. ಫಿಕ್ಸ್ ಮೈಂಡ್ಸೆಟ್ ಅವ್ರು ಹೇಳ್ತಾರೆ, ನಾನು ಹೇಗಿದ್ದೀನೋ ಹಾಗೇನೇ ಇರ್ತೀನಪ್ಪ, ಯಾರು ರಿಸ್ಕ್ ತೊಗೋತಾರೆ. ಎರಡನೇದು ಗ್ರೋತ್ ಮೈಂಡ್ಸೆಟ್ ಅವ್ರು ಹೇಳ್ತಾರೆ, ನಾನು ಕಲಿಯೋಕೆ ಸಾಧ್ಯ, ನಾನು ಬದಲಾಗೋಕೆ ಸಾಧ್ಯ, ಹಾಗಾಗಿ ನಾನು ಮುಂದೆ ಹೋಗೋಕ್ಕೂ ಸಾಧ್ಯ. ನೀವೇನಾದರೂ ನನ್ನ ಕೈಯಲ್ಲಿ ಆಗಲ್ಲಪ್ಪ ಅಂದರೆ ಒಂದು ವಿಷಯ ತಿಳ್ಕೊಳ್ರಿ, ನಿಜವಾಗ್ಲೂ ಆ ಕನಸು ನಿಮ್ಮ ಜೀವನದಲ್ಲಿ ಬರೋದೇ ಇಲ್ಲ. ಆದರೆ ನೀವೇನಾದರೂ ನಾನು ಕಲಿತೀನಿ ಅಂದರೆ ದಾರಿ ಹುಡುಕ್ಬಿಡ್ತೀರಾ. ಯೋ ಯೋಚನೆಗಳ ಶಕ್ತಿನ ಕಂಡಿಡ್ಕೊಳ್ರಿ. ಒಬ್ಬ ರೈತ ಪ್ರತಿ ಸಲ ತನ್ನ ಜಮೀನಲ್ಲಿ ಬೀಜನ ಬಿತ್ತುತ್ತಾನೆ. ಅವನಿಗೆ ಗೊತ್ತು ಬೀಜನ ಮಣ್ಣಲ್ಲಿ ಹಾಕಿ ಮುಚ್ಚಬೇಕಂತ ಗೊತ್ತು, ನೀರು ಹಾಕಬೇಕಂತ ಗೊತ್ತು, ಬಿಸಿಲನ್ನ ಬೀಳಿಸ್ಬೇಕಂತ ಗೊತ್ತು. ಆಗ ಒಂದು ಸುಂದರವಾದ ಗಿಡ ಬೆಳೆಯುತ್ತೆ. ಸೇಮ್ ಇದೇ ಥರ ನಮ್ಮ ಯೋಚನೆಗಳು ಕೂಡ ಬೀಜಗಳ ಥರ ಆಗಿರುತ್ತೆ. ಆದರೆ ನೀವುಗಳು ಭಯ, ನಕಾರಾತ್ಮಕತೆ, ಕಂಪ್ಲೇಂಟ್ನ ಮಧ್ಯ ನೆಡ್ತಾ ಇದ್ದರೆ ಸಕ್ಸಸ್ನ ಗಿಡ ಮರ ಹೇಗೆ ತಾನೇ ಬೆಳೆಯುತ್ತೆ. ಪ್ರತಿ ರಾತ್ರಿ ನಿಮ್ಮ ಮನಸ್ಸಿನಲ್ಲಿ ನಾನು ಮಾಡ್ತೀನಿ, ನನ್ನ ಮೇಲೆ ನನಗೆ ಭರವಸೆ ಇದೆ, ನಾನು ದಿನದಿಂದ ದಿನಕ್ಕೆ ಉತ್ತಮನಾಗ್ತಾ ಇದ್ದೀನಿ. ಯಾವುದೇ ಅಭ್ಯಾಸಗಳನ್ನ ಬದಲು ಮಾಡ್ಕೊಳ್ಳೋಕ್ಕೆ ಮೊದಲನೇ ವಿಧಾನ ಅಂದ್ರೇ ರಿಪಿಟೇಷನ್. ಅಂದರೆ ಪದೇ ಪದೇ ನಿಮ್ಮ ಮೈಂಡ್ನಲ್ಲಿ ಆ ವಿಷಯನ ನೆನಪು ಮಾಡ್ಕೊಳ್ತಾ ಇರ್ರಿ. ಏನು ನೀವು ಪಡ್ಕೋಬೇಕಂತಿದ್ದೀರೋ ಅದನ್ನು ಹೇಳ್ತಾ ಇರ್ರಿ. ಆದರೆ ಪ್ರತಿದಿನ ಖುದ್ದಾಗಿ ನಿಮಗೆ ನೀವೇ ಹೃದಯದಿಂದ ಹೇಳ್ಕೊಂಡಾಗ ಸಕ್ಸಸ್ ಇದೆ, ಬರುತ್ತೆ, ದಾರಿ ತೋರಿಸುತ್ತೆ. ದುಡ್ಡು ನನ್ನ ಹತ್ರ ಮತ್ತೆ ಮತ್ತೆ ಅಟ್ರಾಕ್ಟ್ ಆಗ್ತಾನೇ ಇದೆ, ನಾನು ಶಾಂತಿ ಸ್ವರೂಪ, ಸಂತೋಷವಾಗಿದ್ದೀನಿ. ಈ ಮಾತುಗಳು ನಿಧಾನಗತಿಯಲ್ಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇಳಿಯುತ್ತೆ. ಇದೇ ನಿಮ್ಮ ಮೈಂಡ್ಸೆಟ್ ಆಗಿಬಿಡುತ್ತೆ. ಈಗ ಪ್ರಶ್ನೆ ಹುಟ್ಟುತ್ತೆ, ಮೈಂಡ್ಸೆಟ್ಟನ್ನು ಬದಲು ಮಾಡ್ಕೊಳ್ಳೋದು ಹೇಗೆ? ಎಲ್ಲಕ್ಕಿಂತ ಮೊದಲು ಅವೇರ್ನೆಸ್ ತೊಗೊಂಡು ಬನ್ನಿ. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಯಾವಾಗ ನೆಗೆಟಿವ್ ಯೋಚನೆ ಬರುತ್ತೋ ನೋಡ್ರಿ, ಯಾವ ವಿಷಯದ ಮೇಲೆ ನೀವು ನಿಮ್ಮನ್ನು ಅಸಹಾಯಕರಾಗಿ ನಂಬ್ಕೊಂಡಿದ್ದೀರಾ ಅಂತ. ಎರಡನೇದು ರೀರೈಟ್ your story. ಅಂದರೆ ನಿಮ್ಮ ಹಳೆಯ ಯೋಚನೆಗಳನ್ನ ಬದಲು ಮಾಡಿರಿ. ಇಲ್ಲಿವರೆಗೂ ನೀವು ಹೇಳ್ತಾ ಇದ್ರಿ ನಾನು ಯಾವಾಗಲೂ ಅಸಫಲನಾಗಿದ್ದೆ, ಆದರೆ ಈಗ ಹೇಳ್ರಿ ನನ್ನ ಅಸಫಲತೆಯೇ ನನ್ನನ್ನು ತುಂಬ ಗಟ್ಟಿಯಾಗಿ ಮಾಡ್ತಾ ಇದೆ, ಬಲಿಷ್ಠವಾಗಿ ಮಾಡ್ತಾ ಇದೆ. ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಪಾಸಿಟಿವ್ ಮಾಡ್ಕೊಳ್ರಿ. ಯಾವ ಜನಗಳು ಪ್ರತಿ ಸಮಯದಲ್ಲೂ ಅನುಮಾನ ಮತ್ತು ಕಂಪ್ಲೇಂಟ್ ಮಾಡ್ತಿರ್ತಾರೋ ಅವರಿಂದ ದೂರನೇ ಇದ್ಬಿಡ್ರಿ. ಅಂದರೆ ಮೆಂಟಲಿ ಡಿಸ್ಟೆನ್ಸ್ ಮಾಡ್ಕೊಳ್ರಿ. ನಿಮ್ಮನ್ನು ಹುರಿದುಂಬಿಸೋರ್ನ, ನಿಮ್ಮ ಒಳ್ಳೆಯ ಗುಣಗಳನ್ನ ಗುರುತಿಸೋರ್ನ ಸ್ನೇಹಿತರನ್ನಾಗಿ ಮಾಡ್ಕೊಳ್ರಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಡೈಲಿ ಅಫರ್ಮೇಷನ್ನ ಹೇಳ್ಕೊಳ್ರಿ. ಪ್ರತಿ ಮುಂಜಾನೆ ಎದ್ದು ಕೂಡಲೇ ನೀವು ಖುದ್ದಾಗಿ ಹೇಳ್ಕೊಳ್ರಿ, ನನ್ನ ಜೀವನದ ನಿರ್ಮಾತ ನಾನೇ ಆಗಿದ್ದೀನಿ, ನನ್ನ ವಿಚಾರಗಳು ತುಂಬ ಶಕ್ತಿಶಾಲಿಯಾಗಿದೆ, ನನಗೆ ಹೊಸ ಹೊಸ ಆಪರ್ಚುನಿಟಿ ಸಿಗ್ತಿದೆ. ಇನ್ನು ಮಾತಾಡೋಣ Visualization ಬಗ್ಗೆ. ಪ್ರತಿ ಬೆಳಗ್ಗೆ ಬರೀ ಐದು ನಿಮಿಷ ನಿಮ್ಮ ಕಣ್ಣುಗಳನ್ನ ಮುಚ್ಕೊಳ್ರಿ, ಥಿಂಕ್ ಮಾಡಿರಿ, ನೀವೆಂಥ ಜೀವನ ಮಾಡ್ಬೇಕಂತಿದ್ದೀರಾ, ನೀವು ಬಯಸ್ತಾ ಇರೋದನ್ನು ಅನುಭವ ಮಾಡಿರಿ. ನಿಮ್ಮ ಹತ್ರ ಸುಂದರವಾಗಿರೋ ಸ್ವಂತ ಮನೆ, ನಿಮ್ಗೆ ಇಷ್ಟವಾಗಿರೋ ಕಾರ್ ಇರೋದು, ನಿಮ್ಗೆ ಇಷ್ಟವಾಗಿರೋ ಬ್ಯಾಂಕ್ ಬ್ಯಾಲೆನ್ಸ್ ಇರೋದು. ಯಾಕಂದರೆ ನಮ್ಮ ಮೈಂಡು ಇಮ್ಯಾಜಿನ್ ಮತ್ತು ರಿಯಾಲಿಟಿಯ ವ್ಯತ್ಯಾಸನೇ ಕಂಡುಹಿಡಿಯಲ್ಲ. ಯಾವಾಗ ನೀವು ಪದೇ ಪದೇ ಇಮ್ಯಾಜಿನ್ ಮಾಡ್ಕೋತೀರೋ ಇದೇ ಅಭ್ಯಾಸ ಆಗಿಬಿಡುತ್ತೆ, ಇದೇ ನಿಮ್ಮ ಜೀವನನ ರೂಪುಗೊಳಿಸುತ್ತೆ.
ಅರೆ ಹಾಂ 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 ಮೈಂಡ್ಸೆಟ್ ಬದಲು ಮಾಡೋದು ಸುಲಭ ಅಲ್ಲ, ಆದರೆ ಸಾಧ್ಯ ಕೂಡ ಇದೆ. ಯಾಕಂದರೆ ಹಳೆಯ ಯೋಚನೆಗಳು ಒಂದೇ ದಿನದಲ್ಲಿ ಬದಲಾಗೋಲ್ಲ. ಆದರೆ ನೀವೇನಾದರೂ ಪ್ರತಿದಿನ ಕೇವಲ ಒನ್ ಪರ್ಸೆಂಟ್ ಆದ್ರೂ ನಿಮ್ಮ ಮೈಂಡ್ಸೆಟ್ಟನ್ನು ಉತ್ತಮ ಮಾಡ್ತಾ ಇದ್ದರೆ ಖಂಡಿತ ನೂರು ದಿನ ಆದಮೇಲೆ ನೀವು ಸಂಪೂರ್ಣವಾಗಿ ಬದಲಾಗ್ಬಿಟ್ಟಿರ್ತೀರ. ಪ್ರತಿ ಮಹಾನ್ ವ್ಯಕ್ತಿಯ ಹಿಂದೆ ಒಂದು ಉತ್ತಮ ಬಲಿಷ್ಠವಾದ ಮೈಂಡ್ಸೆಟ್ ಇದ್ದೇ ಇರುತ್ತೆ. ಇವತ್ತಿನಿಂದ ಈ ಐದು ಮಾತುಗಳನ್ನ ಒಪ್ಕೊಂಡ್ಬಿಡ್ರಿ. ಪ್ರತಿ ಬೆಳಗ್ಗೆ ಗ್ರ್ಯಾಟಿಟ್ಯೂಡ್ನಿಂದ ದಿನಾನ ಶುರು ಮಾಡಿರಿ. ಯೋಚಿಸ್ರಿ, ನಿಮ್ಮ ಹತ್ರ ಏನಿದೆ ಅದಕ್ಕೆ ಧನ್ಯವಾದ ಹೇಳ್ರಿ. ನೆಗೆಟಿವ್ ಸೆಲ್ಫ್ ಟಾಕನ್ನು ನಿಲ್ಲಿಸ್ಬಿಡ್ರಿ. ಯಾವಾಗ ಯಾವಾಗ ನಿಮ್ಮ ಮನಸ್ಸು ಹೇಳುತ್ತೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಟಕ್ ಅಂತ ಆ ಕ್ಷಣದಲ್ಲೇ ಹೇಳ್ಬಿಡ್ರಿ, ನಾನು ಖಂಡಿತವಾಗ್ಲೂ ಮಾಡ್ತೀನಿ ಅಂತ. ಮೂರನೇದು, ಪಾಸಿಟಿವ್ ಜನಗಳ ಜೊತೆ ಮಿಂಗಲಾಗ್ರಿ. ನಿಮ್ಮ ಥರ ಥಿಂಕ್ ಮಾಡ್ತಾರೆ, ನಿಮ್ಮನ್ನು ಮೋಟಿವೇಟ್ ಮಾಡ್ತಾರೆ. ನಾಲ್ಕನೇದು, ಜರ್ನಲಿಂಗ್ ಮಾಡಿರಿ. ಪ್ರತಿ ರಾತ್ರಿ ಬರೀರಿ, ಇವತ್ತು ನಾನೇನು ಕಲಿತೆ, ಇವತ್ತೇನು ಒಳ್ಳೇದನ್ನು ಮಾಡಿದೆ, ಎಲ್ಲದಕ್ಕಿಂತ ಮುಖ್ಯವಾಗಿರೋದು ನಾನು ಏನು ಬೇಕಾದರೂ ಮಾಡೋಕೆ ರೆಡಿ ಅಂತ ನಿಮ್ಮ ಮೇಲೆ ನೀವು ವಿಶ್ವಾಸ ಇಟ್ಕೊಂಡಿರಬೇಕು. ನಿಮಗೆ ನೀವು ಅವಕಾಶ ಕೊಟ್ಕೊಳ್ಳೋದನ್ನು ಕಲ್ತ್ಕೊಳ್ರಿ. ಏನು ನಿಮಗೆ ಗೊತ್ತಾ, ದುಡ್ಡು ಬರೀ ಕಷ್ಟಪಡೋದ್ರಿಂದ ಬರಲ್ಲ, ಬದಲಿಗೆ ಒಳಗಿಂದ ಅಟ್ರಾಕ್ಟ್ ಮಾಡ್ಕೊಳ್ತೀರಾ. ಮೈಂಡಿಂದ, ಬಿಲೀಫಿಂದ ಮತ್ತು ಎನರ್ಜಿಯಿಂದ ಬರುತ್ತೆ. If you change your mindset, you change your reality. ದುಡ್ಡು ಒಂದು ಕಾಗದದ ಚೂರಲ್ಲ, ನಾಣ್ಯ ಆಗಿರಲ್ಲ, ಅದೊಂದು ಎನರ್ಜಿ ಆಗಿರುತ್ತೆ. ಈ ಎನರ್ಜಿ ನಿಮ್ಮ ವಿಚಾರ, ನಿಮ್ಮ ಭಾವನೆಗಳ ಜೊತೆ ಒಂದಾಗಬೇಕಾಗುತ್ತೆ. ಮನಿ ಮ್ಯಾನಿಫೆಸ್ಟೇಷನ್ ಅಂದರೆ ಯೋಚನೆ ಮತ್ತು ವಿಶ್ವಾಸದಿಂದ ನಿಮ್ಮ ಹತ್ರ ಆಕರ್ಷಣೆ ಮಾಡ್ಕೊಳ್ಳೋದಾಗಿದೆ. ಇದೇನು ಜಾದು ಅಲ್ಲ, ಇದೊಂದು ರಿಯಲ್ ಪ್ರೊಸೆಸ್ ಆಗಿರುತ್ತೆ. ಅದರಲ್ಲಿ ನಿಮ್ಮ ಮೈಂಡ್ ಸೆಟ್ಟು, ವೈಬ್ರೇಷನ್ನು ಮತ್ತು ಫೀಲಿಂಗ್ ಸೇರ್ಕೊಂಡು ಕೆಲಸ ಮಾಡುತ್ತೆ. ಒಬ್ಬ ಹುಡುಗ ಇರ್ತಾನೆ, ಅವನು ಬಡವನ ಮನೇಲಿ ಹುಟ್ಟಿ ಬೆಳೆದಿರ್ತಾನೆ. ಅವರಮ್ಮ ಇನ್ನೊಬ್ಬರ ಮನೆ ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ತಂದೆ ರಿಕ್ಷಾ ಓಡಿಸ್ತಾ ಇರ್ತಾರೆ. ರಾತ್ರಿ ಹೊತ್ತು ಮನೆ ಮೇಲೆ ಮಲ್ಕೊಂಡು ಆಕಾಶ ನೋಡ್ತಾ ಯೋಚನೆ ಮಾಡ್ತಾ ಇರ್ತಾನೆ, ಏನು ನನ್ನ ಹಣೆ ಬರದಲ್ಲಿ ಯಾವಾಗಾದರೂ ದುಡ್ಡು ಬರುತ್ತಾ, ಬರ್ದಿದ್ಯಾ ಅಂತ. ಆದರೆ ಅವನ ಜೀವನದಲ್ಲಿ ಒಂದು ಬುಕ್ ಬರುತ್ತೆ. ಪುಸ್ತಕದಲ್ಲಿ ನೀವೇನು ಥಿಂಕ್ ಮಾಡ್ತೀರೋ ಅದೇ ಆಗ್ಬಿಡ್ತೀರಾ ಅಂತಿತ್ತು. ಆ ಪುಸ್ತಕನೇ ಅವನ ಜೀವನನ ಬದಲು ಮಾಡ್ತು. ಅವನು ಅರ್ಥ ಮಾಡ್ಕೊಂಡ, ದುಡ್ಡು ಹೊರಗಿಂದ ಅಲ್ಲ ಒಳಗಿಂದ ಹುಟ್ಟುತ್ತೆ ಅಂತ. ಅವನು ಅವನ ಮೈಂಡ್ ಸೆಟ್ಟನ್ನು ರೀವೈರ್ ಮಾಡೋಕೆ ಶುರು ಮಾಡ್ದ. ಪ್ರತಿ ಬೆಳಗ್ಗೆ ಅಫರ್ಮೇಷನ್ ಹೇಳ್ತಿದ್ದ, ನಾನು ದುಡ್ಡಿಗೆ ಅಲೋ ಮಾಡ್ತಾ ಇದ್ದೀನಿ, ಓಪನ್ ಅಪ್ ಆಗಿದ್ದೀನಿ, ನನ್ನ ಹತ್ರ ದುಡ್ಡು ಎಲ್ಲ ದಿಕ್ಕಿನಿಂದ ಬರ್ತಿದೆ. ವಿಜುವಲೈಸ್ ಮಾಡೋಕೆ ಸ್ಟಾರ್ಟ್ ಮಾಡ್ದ. ತನ್ನನ್ನು ತಾನೊಬ್ಬ ಸಮೃದ್ಧಿ ವ್ಯಕ್ತಿ ಥರ ನೋಡ್ತಾ ಇದ್ದ. ಸ್ವಲ್ಪ ತಿಂಗಳುಗಳಲ್ಲಿ ಅವನ ಯೋಚನೆಗಳು ಬದಲಾದ್ವು, ನಂತರ ಸಮಯ ಸಂದರ್ಭಗಳು ಬದಲಾದ್ವು. ಅದೇ ಅವನು ಇವತ್ತಿನ ದಿನ ಡಿಜಿಟಲ್ ಎಂಟರ್ಪ್ರಿನರ್ ಆಗಿದ್ದಾನೆ. ಈಗ ಅವನು ಮತ್ತೊಬ್ಬರಿಗೂ ಕಲಿಸ್ಕೊಡ್ತಾ ಇದ್ದಾನೆ, ಯೋಚನೆ ಬದಲು ಮಾಡ್ರಿ, ಹಣೆ ಬರಹ ತಾನಾಗಿ ತಾನೇ ಬದಲಾಗೋಗುತ್ತೆ ಅಂತ. ಈಗ ತಿಳ್ಕೊಳ್ಳೋಣ ನಮ್ಮ ಜೀವನದಲ್ಲಿ ಯಾವ ಥರ ಮಾನಸಿಕವಾಗಿ ಬ್ಲಾಕೇಜಸ್ ಇರುತ್ತೆ ಅಂತ. ಫಸ್ಟು, ದುಡ್ಡು ತುಂಬ ಕೆಟ್ಟದ್ದು ಅನ್ನೋಂಥ ಯೋಚನೆ. ನೀವು ಒಳಗಿಂದ ಶ್ರೀಮಂತರೆಲ್ಲ ದುರಾಸೆಯಲ್ಲಿರ್ತಾರೆ, ಅಡ್ಡದಾರಿಂದ ದುಡ್ಡು ಮಾಡಿರ್ತಾರೆ ಅಂದ್ಕೊಂಡಿದ್ದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡೋದನ್ನೇ ತಡೆ ಹಿಡಿಯುತ್ತೆ. ಸೊಲ್ಯೂಷನ್ ಏನಪ್ಪ ಅಂದರೆ, ದುಡ್ಡೊಂದು ಸಾಧನ, ಒಂದು ಟೂಲ್ ಆಗಿರುತ್ತೆ. ನೀವು ನಿಮ್ಮ ಜೀವನನ, ನಿಮ್ಮ ಪರಿವಾರವನ್ನು, ನಿಮ್ಮ ಪ್ರಪಂಚವನ್ನು ಉತ್ತಮವಾಗಿಸ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಎರಡನೇದು ಮೆಂಟಲ್ ಬ್ಲಾಕ್ ಏನಪ್ಪ ಅಂದರೆ, ನಾನು ಇದಕ್ಕೆ ಲಾಯಕ್ಕಲ್ಲ ಅಂದ್ಕೊಳ್ಳೋದು. ಲೋ ಸೆಲ್ಫ್ ನೋ ವೆಲ್ತ್. ಎಲ್ಲಿವರೆಗೂ ನಮ್ಮನ್ನು ಡಿಸರ್ವ್ ಅಂತ ಒಪ್ಕೊಳ್ಳಲ್ವೋ ದುಡ್ಡು ದೂರನೇ ಉಳಿದೋಗುತ್ತೆ. ಪ್ರತಿದಿನ ಹೇಳ್ಕೊಳ್ರಿ, ನಾನು ಯೋಗ್ಯ, ನಾನು ಧನವಂತ, ಸಂಪೂರ್ಣ ಹೃದಯದಿಂದ ಸ್ವೀಕಾರ ಮಾಡ್ಕೊಳ್ತಾ ಇದ್ದೀನಿ ಅಂತ.
ಮೂರನೇದು ಎಲ್ಲದಕ್ಕಿಂತ ದೊಡ್ಡ ಬ್ಲಾಕ್ ಏನಪ್ಪ ಅಂತಂದರೆ ಸ್ಕೇರ್ಸಿಟಿ ಮೈಂಡು. ನೀವು ಪದೇ ಪದೇ ಥಿಂಕ್ ಮಾಡ್ತಿರ್ತೀರ, ನಾಳೆ ಏನಾಗುತ್ತೋ ಗೊತ್ತಿಲ್ಲ, ದುಡ್ಡೆಲ್ಲ ಖರ್ಚಾಗ್ಬಿಟ್ರೆ, ಖಾಲಿ ಆಗಿಬಿಟ್ರೆ ಅಂತ. ಹಿಂಗಿದ್ದಾಗ ನೀವು ಯೂನಿವರ್ಸಿಗೆ ಸಿಗ್ನಲ್ ಕೊಡ್ತಿರ್ತೀರ, ನನ್ನ ಹತ್ರ ಕಡಿಮೆ ಇರೋದೇ ನನಗಿಷ್ಟ ಅಂತ. ಇದ್ರ ಸಮಾಧಾನ ಏನಂತಂದರೆ ಅಬಂಡೆನ್ಸ್ ಥಿಂಕಿಂಗನ್ನು ಈ ಥರ ಹೇಳ್ಕೋಬೇಕು: ಈ ಬ್ರಹ್ಮಾಂಡದಲ್ಲಿ ಅನಂತತೆಯಲ್ಲಿ ದುಡ್ಡಿದೆ, ಸಮೃದ್ಧಿ ಇದೆ, ಆ ದುಡ್ಡೆಲ್ಲ ನನಗೆ ಬರ್ತಾ ಇದೆ. ರೋಂಡಾ ಬೈರ್ನವರ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಹೃದಯ ಮುಟ್ಟಿದರೆ ಲೈಕ್ ಮಾಡಿರಿ. ಈ ಸುಂದರವಾದ ಜರ್ನಿಲಿ ನನ್ನ ಜೊತೆಲಿರೋ ನಿಮಗೆಲ್ಲ thank you so much. Comment ಮಾಡಿರಿ, I am rich, ನನ್ನ ಯೋಚನೆಗಳಿಗೆ ನಾನೇ ಮಾಲೀಕ ಅಂತ. Thank you. Think about it.